ಭಾರತೀಯ ಜನತಾ ಪಾರ್ಟಿ ಒಂದು ತೀರ್ಮಾನಕ್ಕಂತೂ ಬಂದಿದೆ. ಯಾವ ಇವತ್ತು ಧರ್ಮಸ್ಥಳದ ಧರ್ಮ ರಕ್ಷಣೆಗೋಸ್ಕರ ನಾವು ನಿಲ್ಲೇಬೇಕು ಅಂತಕ್ಕಂಥದ್ದನ್ನ ಈಗಾಗಲೇ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಧರ್ಮಸ್ಥಳ ಚಲೋ ಸಹ ಮಾಡಿದ್ದಾರೆ, ಹೌದಲ್ವಾ? ಆದ್ರೆ ಇದು ಪದೇ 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 ಮರುಕಳಿಸ್ತಾ ಇದೆ. ಕೇವಲ ತಿಮ್ರೋಡಿ ಅಷ್ಟೇ ಅಲ್ಲ, ಅವ್ರ ಹಿಂದೆ ಯಾರು ಇದ್ದಾರೆ ಸಂಪೂರ್ಣವಾದಂಥ ತನಿಖೆ ಮಾಡುವಂಥ ಜವಾಬ್ದಾರಿ ಯಾರ್ದು? ರಾಜ್ಯ ಸರ್ಕಾರದ್ದು. ಒಂದು ಹಂತದಲ್ಲಿ SIT ರಚನೆ ಮಾಡಿದ್ರೆ ತಪ್ಪಿವ್ರು. SIT ಹೆಂಗ್ ರಚನೆ ಮಾಡಿದ್ರು, ಯಾವ ಆಧಾರದ ಮೇಲೆ ಮಾಡಿದ್ರು, ಯಾರ ಮೇಲೆ, ಯಾರ ಮಾತಿನ ಮೇಲೆ ನಿಂತ್ಕೊಂಡು ಮಾಡಿದ್ರು? ಆ ಮೊಕ್ಕಳ ಹಾಕ ಬಂದಿರತಕ್ಕಂಥ ಒಬ್ಬ ವ್ಯಕ್ತಿಯ ಮಾತಿನ ಆಧಾರದ ಮೇಲೆ SIT ರಚನೆ ಮಾಡಿದಂಥದ್ದು. ಸರ್ಕಾರ ಒಂದು ಹಂತದಲ್ಲಿ ತಪ್ಪು ಮಾಡಿದೆ, SIT ರಚನೆ ಮಾಡಿ. ಈಗ ಅವ್ರಿಗೆ ತಪ್ಪು ಅರಿವಾಗ್ತಾ ಇದೆ. ಯಾರಿಗೆ? ವಿಧಾನಸೌಧದಲ್ಲಿ ಚರ್ಚೆಗಳಾಗ್ತಾ ಇದೆ. ಇಡೀ ರಾಜ್ಯದ ಜನ ಧರ್ಮಸ್ಥಳದ ಪರವಾಗಿ, ಧರ್ಮದ ಪರವಾಗಿ ನಿಲ್ತಾ ಇದ್ದಾರೆ. ನಿಮ್ಗೆ ನೋಡ್ತಾ ಇದ್ದಾರೆ, ಪ್ರತಿದಿನ ಸಾವಿರಾರು ಸಂಖ್ಯೆಯಲ್ಲಿ ಅಲ್ಲಿ ಹೋಗ್ತಾ ಇದ್ದಾರೆ. ನಾವು ಸಹ ಮೈಸೂರಿನಲ್ಲಿ ಮುಂದಿನ ದಿನಗಳಲ್ಲಿ ಮೈಸೂರು ನಗರದಲ್ಲೂ ಸಹ ನಾವು ಹೋಗ್ತಾ ಇದ್ದೀವಿ. ಭಾರತೀಯ ಜನತಾ ಪಾರ್ಟಿ
ಮಾಡುವಾಗ ಬಿಜೆಪಿ ಅವರು ಅವಾಗ ಏನು ಮಾತಾಡ್ಲಿಲ್ಲ.
ಅಲ್ಲ, SIT ರಚನೆ ಮಾಡಿದಾಗ ಸರ್ಕಾರದ ಒಂದು ಇದು ತೀರ್ಮಾನನ ಅವರು, ನಾವು ಧರ್ಮಸ್ಥಳದವರು ಸ್ವಾಗತ ಮಾಡಿದ್ರಿ. ಕಾರಣ ಏನಂದ್ರೆ ಧರ್ಮಸ್ಥಳದವ್ರಿಗೆ ನಂಬಿಕೆ ಇದೆ, ನಾವು ಯಾವುದೇ ತಪ್ಪು ಮಾಡಿಲ್ಲ ಅಂತಕ್ಕಂಥ ಅಭಿಪ್ರಾಯ ಅವರಲ್ಲಿ ಮನಸ್ಸಲ್ಲಿದೆ. ಅದಕ್ಕೋಸ್ಕರ ಅವ್ರು ಸ್ವಾಗತ ಮಾಡಿದಾಗ ನಾವು ಅದ್ರ ಮಧ್ಯದಲ್ಲಿ ಇಂಟರ್ಫೇರ್ ಆಗೋದು ಸರಿ ಇಲ್ಲ ಅಂತಕ್ಕಂಥ. ಸುಮಾರು 14 ದಿನ ಭೂಮಿಗಳ ಅಲ್ಲಿರ್ತಕ್ಕಂಥ ಪರಿಸರ ಹಾಳು ಮಾಡಿ ಎಲ್ಲವನ್ನ ಚೆಕ್ ಮಾಡಿದ್ದಾರೆ. 20 ಅಡಿ ತೆಗೆದಾರೆ. ಯಾವ್ದಾರ ಬಾಡಿನ 20 ಅಡಿ ಹೂಳಕ್ಕೆ ಸಾಧ್ಯನಾ? ಅವನು ಯಾರೋ ತಲೆ ಕೆಟ್ಟವನು ಹೇಳ್ದ ಅಂತ ಹೇಳಕ್ಕೋಸ್ಕರ 20 ಅಡಿನಲ್ಲಿ ಅದನ್ನ ತೆಗೆದು ಆ ಡ್ರೋನಲ್ಲೂ ಸಹ ಅದನ್ನ ಚೆಕ್ ಮಾಡಿದ್ದಾರೆ. ಅಂಥದ್ರಲ್ಲೂ ಸಹ ಯಾವುದೇ ಇದು ಸಿಗ್ಲಿಲ್ಲ, ಸಾಕ್ಷ್ಯ ಯಾವುದು ಸಿಗ್ಲಿಲ್ಲ. ಆದ್ರೆ ಇವತ್ತು ನಾವು ತೀರ್ಮಾನ ಮಾಡಿರೋದೇನಂದ್ರೆ ಇಡೀ 224 ಕಾನ್ಸ್ಟಿಟ್ಯೂನ್ಸಿಯಲ್ಲೂ ಸಹ ಧರ್ಮ ರಕ್ಷಣೆಗೋಸ್ಕರ, ಧರ್ಮಸ್ಥಳ ಉಳಿಗೋಸ್ಕರ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮತ್ತೆ ಸಾರ್ವಜನಿಕರು ಒಳಗೂಡಿ ನಾಳೆ ನಾವು ಮೈಸೂರು ನಗರದಲ್ಲಿ ಧರಣಿ ಮಾಡ್ತಾ ಇದ್ದೀವಿ. ಕ್ಷೇತ್ರ
ತನಿಖೆ ಮೂಲಕ ಒಂದು ಸತ್ಯಾಸತ್ಯತೆನ ಆಚೆ ತರ್ತೀವಿ ಅನ್ನೋದನ್ನ ಸರ್ಕಾರ ಹೇಳ್ತಾ ಇದೆ ಸರ್. ಇದ್ರ ನಡುವೆ ಬಿಜೆಪಿ ಆರೋಪ ಮಾಡ್ತಿರೋದು ಅಷ್ಟೇನೆ.
ಅಲ್ಲಪ್ಪ,
ಗೃಹ ಸಚಿವರು ಕೂಡ ಮಾಡಿದ್ದಾರೆ. SIT ರಚನೆ ಮಾಡುವಾಗ ಬಿಜೆಪಿ ಅವರು ಯಾವುದೇ ಧ್ವನಿ ಎತ್ತಲಿಲ್ಲ. ಈಗ ರಾಜ್ಯಾದ್ಯಂತ ಹೋರಾಟ ಪ್ರಾರಂಭ ಮಾಡ್ತಾರೆ.
SIT
ಸತ್ಯಾಸತ್ಯತೆ ಹೊರಬರ್ಲಿ.
ಈಗ SIT ರಚನೆ ಯಾವ್ದಕ್ಕೋಸ್ಕರ ಮಾಡ್ತಾರೆ? ಯಾವ್ದಾದ್ರು ತಪ್ಪು ನಡೆದಂತ ಸಂದರ್ಭದಲ್ಲಿ ಮಾಡ್ತಾರೆ. ತಪ್ಪು ಪ್ರೂವ್ ಆಗಬೇಕು, ಆ ತಪ್ಪು ಮೇಲ್ನೋಟಕ್ಕೆ ಸಾಬೀತಾಗಬೇಕು ಅಂತಕ್ಕಂಥದ್ದು. ಇಲ್ಲಿ ಯಾವ ಮೇಲ್ನೋಟಕ್ಕೆ ಯಾವ ಸಾಬೀತು ಮಾಡಿದ್ರು? ಕಳೆದ 14-15 ದಿನದಿಂದ ಭೂಮಿನ ಅಗೆಯುವಂತ ಕೆಲಸ ಮಾಡಿದ್ರು, ಎಲ್ಲೂ ಒಂದು ಸಾಕ್ಷ್ಯಾಧಾರ ಸಿಗ್ಲಿಲ್ಲ. ಅದಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿ ತೀರ್ಮಾನ ಮಾಡಿದೆ. ಪ್ರತಿ ನಮ್ಮ ಎನ್ ಮಹೇಶ್ ಅವರೇ ಚಾಮರಾಜನಗರ ಮತ್ತೆ ನಮ್ಮ ಮೈಸೂರು ಜಿಲ್ಲೆಗೆ ಅವರೇ ಇನ್ಚಾರ್ಜ್ ಇದ್ದಾರೆ. ನಾಳೆ ಪ್ರತಿ ಕ್ಷೇತ್ರದಲ್ಲೂ ಸಹ ನಾವು ಒಂದೊಂದು ಕ್ಷೇತ್ರದ ಒಂದು ಭಾಗದಲ್ಲಿ ಆ ಧರ್ಮ ರಕ್ಷಣೆಗೋಸ್ಕರ ನಾವು ಹೋರಾಟ ಮಾಡ್ತೇವೆ.
ಸವಾಲ್ ಆಗ್ತಾ ಇದ್ರಲ್ಲ.
ಏನಂತ? ಹೌದು ನೋಡಿ, ಒಂದ್ ಹಂತದಲ್ಲಿ ಮುಖ್ಯಮಂತ್ರಿಗಳು ಕೊಲೆಗಡಕರು ಅಂತ ಹೇಳಿದ್ದಾರೆ, ಅದ್ರ ಮೇಲೆ ಯಾವುದೇ ರೀತಿ ಆಕ್ಷನ್ ಇಲ್ಲ. ಗೃಹ ಸಚಿವರು ಅನಾಲಾಯಕ ನಾಲಾಯಕ ಅಂತಕ್ಕಂಥದ್ದು ಹೇಳಿದ್ದಾರೆ, ಅದ್ರ ಮೇಲೆ ಯಾವುದೇ ರೀತಿ ಕ್ರಮ ಇಲ್ಲ. ಇವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಆಗಿ, ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಸಂತೋಷ್ ಅವ್ರ ಬಗ್ಗೆ ಹೀನಾಯವಾಗಿ ಮಾತಾಡಿದಂಥ ಒಂದು ಪರಿಸ್ಥಿತಿಯಲ್ಲಿ ಕಂಪ್ಲೇಂಟ್ ಕೊಟ್ಟದ ಆಧಾರದ ಮೇಲೆ ಇವತ್ತು ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಯಾರು ಧರ್ಮ ದ್ರೋಹವನ್ನು ಮಾಡುವಂತ ನಿಂತಿದ್ದಾರೆ, ಕೇವಲ ರೋಲ್ ಕಾಲ್ ಮಾಡಕ್ ನಿಂತಿದ್ದಾರೆ, ಅಂಥವ್ರೆಲ್ಲರೂ ಸಹ ಅವ್ರ ಮೇಲೆ ತನಿಖೆ ಆಗ್ಬೇಕು. ನಮ್ಮ ಒತ್ತಾಯ ಇರ್ತಕ್ಕಂಥದ್ದೇನೋ, ಅಂಥವ್ರ ಮೇಲೆ ತನಿಖೆ ಆಗ್ಬೇಕು. ತನಿಖೆ ಆದಾಗ ನಿಜವಾದ ನಿಜ ಸ್ಥಿತಿ ಹೊರಗಡೆ ಬರ್ಬೇಕಿದು.
ವಿದೇಶದಿಂದ ಫಂಡ್ ಬಂದಿತ್ತಂತ.
ಅದನ್ನ ಸರ್ಕಾರ ಅವ್ರದ್ದಿದೆ, ಸರ್ಕಾರ ಇವೆಲ್ಲನೂ ಸಹ ತನಿಖೆ ಮಾಡೋದ್ರ ಮೂಲಕ ಅವ್ರನ್ನ ಕರ್ಕೋಗಿ ಅರೆಸ್ಟ್ ಮಾಡಿ ಅವ್ರನ್ನ ಬಲಿ ಹಾಕಿ ಅವ್ರನ್ನ ತನಿಖೆ ಮಾಡ್ಬೇಕು. ಅವಾಗ ಸತ್ಯ ಸತ್ಯತೆ ಈಚೆಗೆ ಬರ್ತದೆ. ಅದು ಬಿಟ್ಟು ಇವ್ರು ಕಟ್ಟು ಕಥೆಗಳಿಗೆ SIT ರಚನೆ ಮಾಡಿದ್ರಲ್ಲ, ನಾಚಿಕೆ ಆಗ್ಬೇಕು ಇವ್ರಿಗೆ. ಕಟ್ಟು ಕಥೆಗೆ ಮಾಡಿದ್ರಲ್ಲ, ಇದು ಯಾವ ಜನನೂ ಒಪ್ಪಲಿಲ್ಲ. ರಾಜ್ಯದ ಜನ ಇವತ್ತು ರಸ್ತೆ ಹಿಡಿದು ಹೋರಾಟಗಳು ಮಾಡ್ತಾ ಇದ್ದಾರೆ.